ನಮಸ್ಕಾರ ರೈತರ ಬಾಂಧವ್ರೆ, ನಾನು ಯುವರಾಜ್ ಕೋಳಿ. ಇವತ್ತು ನಾನು ನಂದೇ ತೋಟದಲ್ಲಿ ಮೂರನೇ ಕುಳೆ ನನ್ನ ಕಬ್ಬಿಂದು ವಿಡಿಯೋ ಮಾಡ್ಲಿತ್ತೀನಿ. ಧುಳ್ಕೆಡದಲ್ಲಿ ಇದು ಪ್ಲಾಟ್ ಐತೆ. ಆಶಿಫ್ ಸರ್ ಇಲ್ಲಿ ನಮ್ಮ ತೋಟದಲ್ಲಿ ಬಂದಾರೆ. ಇದು ಮೂರನೇ ಕುಳಿ 265 ವೆರೈಟಿ ಐತಿ. ನೋಡಿ ಯಾವ ಥರ ಡೆವಲಪ್ಮೆಂಟ್ ಐತಿ. ಗಡ್ಡಿ ನೋಡಿ ಯಾವ ಥರ ಹೊಡೆದೈತಿ. ಒಂದೇ ಗಡ್ಡೆಯಲ್ಲಿ ಇಲ್ಲಂತ್ರ ಒಂದು 20 ಕಬ್ಬು ಅದಾವೆ. ಬಟ್ ಎಲ್ಲ ಕಬ್ಬು ಎಷ್ಟು ದಪ್ಪ ಅದಾವೆ ಇಲ್ಲಿ ನಾವು ನೋಡ್ಬೋದು. ಇದು ಆಶಿಫ್ ಸರ, ಇವತ್ತು ನಮ್ಮ ತೋಟಕ್ಕೆ ಇದು ನೀವು ಕಬ್ಬು ನೋಡ್ಲಿಕ್ಕೆ ಬಂದಿರಿ, ಹ್ಯಾಂಗೆ ಅನಿಸ್ತೈತೆ ನಿಮ್ಗೆ ರಿಸಲ್ಟು?
ಹಾಂ. ಮೂರನೇ ಕುಳಿ ಅಂದ್ರ ಯಾರೂನೇ ಇದು ಖರೆ ಹಿಡಿಯಲ್ರಿ ಸರ್. ಯಾಕಂದ್ರ ಒಂದು ಗಡ್ಡ್ಯಾಗ 25-30 ತನ ಫುಟು ಅದಾವ್ರಿ. ಮತ್ತು ಸೈಜ್ ಒಂದ್ ಲೆವೆಲ್ ಅದರಿ. ಮತ್ತು ಜಾಡಿನೂ ಏಕ್ ನಂಬರ್ ಐತ್ರಿ. ಮೂರನೇ ಕುಳಿ ಅಂದ್ರ ಭಾಳ ಮಂದಿದು ಪೈಲಾ ದುಸ್ರಾನೇ ಹೊಂಡ್ತಾವ, ತಿಸ್ರಾ ಯಾರ್ದು ಹೊಂಡಲ್ಲ. ಖರೆ ಇದು ತಿಸ್ರಾ ಅನ್ನನ ವಿಚಿತ್ರ ಅನಸ್ತದ್ರಿ ನೋಡಿ.
ವಿಚಿತ್ರ ಅನ್ಸಲ್ತೈತಿ. ಇದು ನಮ್ಮ ಏರಾನ್ ನಿಯೋಜನ ಮಾಡೋದೈತಿ. ಏರಾನ್ ನಿಯೋಜನ್ ಪ್ರಕಾರ ನೋಡಿ ಗಡ್ಡಿ ಹ್ಯಾಂಗೆ ಹೊಡೆದೈತೆ, ಮೂರನೇ ಕುಳೆ ಯಾವ ಥರ ಐತಿ ನೋಡಿ. ಇದ್ರದ್ದು ಎಲಿ ಗ್ರೀನರಿ ಹೀಗೆ ಎಲ್ಲ ವೆರೈಟಿ ನನ್ನ ಬಲ್ಲಿ 18 ಎಕರೆ ಕಬ್ಬು ಐತೆ. ಎಲ್ಲ ವೆರೈಟಿ ಕಬ್ಬ ನನ್ನ ಬಲ್ಲಿ ಅದಾವೆ. ಇದು ಮೂರನೇ ಗದ್ದೆ ಐತೆ. ಮತ್ತು ಮತ್ತೊಂದು ಎರಡರದ್ದು ಬಿ ವಿಡಿಯೋ ನಾನು ಮಾಡೀನಿ. ಇಲ್ಲಿ ಹೊರಗಡೆ ಇದು ಬಿ ನೀವು ನೋಡ್ಬೋದು. 6 ಎಕರೆ ತೋಟ ಐತೆ ಇದು, 265 ವೆರೈಟಿ. ನೋಡಿ ಮೂರನೇ ಕುಳೆ ಯಾವ ರೀತಿ ಇದು ಡೆವಲಪ್ಮೆಂಟ್ ಆಗೈತಿ. ಮತ್ತು ಇದು ತೋಟ ನೀವು ನೋಡ್ಲಿಕ್ಕೆ ಬರ್ಬೋದು. ಇಲ್ಲೇ ಧುಳ್ಕಡದಲ್ಲಿ ಇದು ತೋಟ ಐತೆ. ಯಾವ ರೀತಿ ನಿಯೋಜನೆ ಮಾಡೈತೆ ಅದು ನೀವು ಇಲ್ಲಿ ನೋಡ್ಬೋದು ಮತ್ತು ನೀವು ನೋಡ್ಲಿಕ್ಕೆ ಬರ್ಬೋದು. ಧನ್ಯವಾದಗಳು.